Gubbi ತಾಲೂಕಿನ ಕಸಬಾ ಹೋಬಳಿಯ ಲಕ್ಕೇನಹಳ್ಳಿಯ ಗ್ರಾಮದ ಶ್ರೀ ತುಳಸಿ ರಂಗನಾಥ ಸ್ವಾಮಿಯ ಏಕಾದಶಿ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಇತಿಹಾಸ ಪ್ರಸಿದ್ಧ ತುಳಸಿ ರಂಗನಾಥ ಸ್ವಾಮಿಯ ಹರಿಸೇವೆ ಜಾತ್ರೆ ಜುಲೈ 5ರಿಂದ 10ರವರೆಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜರುಗಿದ್ದು, ಜಾತ್ರಾ ಮಹೋತ್ಸವದ ಅಂಗವಾಗಿ ಲಕ್ಕೇನಹಳ್ಳಿ, ತುಳಸಿಕಟ್ಟೆ, ರಂಗನಾಥಪುರ, ಇಂದ್ರ ಕಾಲೋನಿ, ಮರಿಯಪ್ಪನಪಾಳ್ಯ, ಗೊಲ್ಲರಹಟ್ಟಿ ಇವರಿಂದ ಶ್ರೀ ತುಳಸಿ ರಂಗನಾಥ ಸ್ವಾಮಿಯವರಿಗೆ ಭಕ್ತಾದಿಗಳಿಂದ ಆರತಿ ಸೇವೆ ಮಾಡಲಾಯಿತು. ಶ್ರೀ ತುಳಸಿ ರಂಗನಾಥ ಸ್ವಾಮಿಯವರ ದೇವಾಲಯದಿಂದ ಹರಿಸೇವೆ ಪ್ರಾರಂಭಗೊಂಡು ಗ್ರಾಮದ ಎಲ್ಲ ಭಕ್ತಾದಿಗಳ ಮನೆ ಮನೆಗೆ ಸ್ವಾಮಿಯವರ ದರ್ಶನ ಮಾಡಲಾಯಿತು. ತುಳಸಿಕಟ್ಟೆ ದೊಡ್ಡ ದೇವಸ್ಥಾನದಲ್ಲಿ 101 ಎಡೆ ಹಾಕಲಾಯಿತು. ಕೊನೆಯ ದಿನ ಲಕ್ಕೇನಹಳ್ಳಿ, ಗೊಲ್ಲರಹಟ್ಟಿ, ವೆಂಕಟಪ್ಪನಪಾಳ್ಯ ಮತ್ತು ಊರಿನ ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ದೇವರನ್ನ ಮೂಲಸ್ಥಾನಕ್ಕೆ ಮರಳಿದವು. ಏಕಾದಶಿ ವಿಶೇಷವೆಂದರೆ ಕೆಂಚಪ್ಪ ಮತ್ತು ಬಿಳಿಯಪ್ಪ ಭೂತಗಳಿಗೆ ಹಲಸಿನ ಹಣ್ಣಿನ ರಸಾಯನ ಮಾಡಿ ಮಣೆ ಹಾಕಿ ಹರಿಗೆ ಆಡಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಧರ್ಮದರ್ಶಿಗಳು, ಅರ್ಚಕರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು, ಸಂಘದ ಸದಸ್ಯರು ಹಾಗೂ ಭಕ್ತಾದಿಗಳು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.